ಮೊದಲಿಗೆ ಮುಖ್ಯ ಮಕ್ಕಳಿಗೆ ಸಮುದಾಯದ ಕುಟುಂಬಗಳಿಗೆ ಮತ್ತೊಂದು ನೂರು ಎಕರೆಗೆ ಹತ್ತತ್ರ ದಾರಿ ಆಗೋರಿಗೆ ನೆನ್ನೆ ತನ ಕೆಲಸನೂ ಹೋಗಿತ್ತು ಸೊ ಇವತ್ತು ಅಷ್ಟು ಜನ ಅಷ್ಟು ಅದರಲ್ಲಿ ಸಾವಿರದಲ್ಲಿ ಒಕ್ಕಲಿಗ ಸಮುದಾಯದ ಮಕ್ಕಳಿಗೆ ಮನೆ ಹತ್ರನೇ ಒಂದು ಸ್ಕಾಲರ್ಶಿಪ್ ಕೊಟ್ಟಿದ್ದರು ಅಂದರೆ ಮಕ್ಕಳಿಗೆ ಸಪೋಸ್ ಇದ್ದಿದಿದೆ ಒಂದ್ ನಲ್ವತ್ತೈವತ್ತು ಕೋಟಿ ಆಸ್ತಿ ಅದು ಅವತ್ತು ಅನ್ಕಂಡೀಷನಲಿ ಅದು ಸರ್ಕಾರಿ ಶಾಲೆಗೆ ಸರ್ ಎಲ್ಲ ಸಮುದಾಯದ ಮುಖಂಡರು ಹಿರಿಯರ ಸ್ವಾಮೀಜಿ ಸದಾ ಇರಬೇಕು ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸರ್ ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಗೊಲ್ಲಡಿ ಪಂಚಾಯತಿ ಇಟ್ಟು ಮೊದಲು ಅಂತ ಒಂದು ಹಳ್ಳಿಗೆ ಹೋದ ಸರ್ ಹಳ್ಳಿಗೆ ಹೋಗಿ ತಂದೆ ಎಂಟ್ರೆನ್ಸ್ ಅಲ್ಲಿ ಒಂದು ಒಕ್ಕಲಿಗ ಸಮುದಾಯದ ಹೆಣ್ಣು ಮಗಳು ಶಾಸಕರೆ ಎರಡು ಕಿಲೋಮೀಟರ್ ದೂರದಲ್ಲಿ ಒಂದು ನಾನು ನಲ್ವತ್ತರಿಂದ ಐವತ್ತು ಒಕ್ಕೀನ ಸಮುದಾಯದ ಮನೆಗಳಿದೆ ಆದ್ರೆ ಯಾರು ದಾರಿ ಬಿಟ್ಟಿಲ್ಲ ಜಸ್ಟ್ ಒಂದು ಎರಡೇ ದಾರಿ ಇದ್ರೆ ಎಚ್ಚೆಚ್ಚು ನೀವು ದಾರಿ ಮಾಡ್ಕೊಡ್ಲೇಬೇಕು ಇಲ್ಲ ಅಂದ್ರೆ ಕಳಿಸೋದೇ ಇಲ್ಲ ಅಂತ ಅಂತ ನಾನು ಅವತ್ತು ಕೂತು ನಲವತ್ತೈದು ಸರಿಸುಮಾರು ಮನೆಗಳು ಅಂದ್ರೆ ತೋಟಗಳು ಆದ್ರೆ ಯಾರು ದಾರಿ ಬಿಡಕ್ಕೆ ಒಪ್ತಿರ್ಲಿಲ್ಲ ಚಿಕ್ಕ ಪುಟ್ಟ ಬಿಲಾಟ್ರಾಗ ಸತತವಾಗಿ ಎರಡು ದಿನಗಳ ಕಾಲ ಐದಾರು ಜನನ ಮನವೊಲಿಸಿ ಒಪ್ಪಿಸಿ ಇವತ್ತು ಎರಡು ಕಿಲೋಮೀಟರ್ ಹೊತ್ಕೊಂಡ್ ಬರ್ಬೇಕಾಗಿತ್ತು ಏನಾದ್ರು ಅಂದ್ರೆ ಟೂ ವೀಲರ್ ಹೋಗಕ್ಕೂ ಕಷ್ಟ ಆಗ್ತಿತ್ತು ಅಂತ ಕಡೆ ಸತತವಾಗಿ ಎರಡು ದಿನ ಪ್ರಯತ್ನ ಪಟ್ಟು ನಲವತ್ತೈದು ಒಕ್ಕಲಿ ಸಮುದಾಯದ ಕುಟುಂಬಗಳಿಗೆ ಮತ್ತು ನೂರು ಎಕರೆಗೆ ಹತ್ತತ್ರ ದಾರಿ ಆಗೋಕೆ ನೆನ್ನೆ ತಲೆ ಕೆಲಸನೂ ಹೋಗಿತ್ತು ಸೊ ಇವತ್ತು ಅಷ್ಟು ಜನ ಅಷ್ಟು ಕುಟುಂಬಗಳ ನಾಳೆ ಅದಕ್ಕೆ ನಾಳೆ ಅಥವಾ ನಾಳಿದ್ದು ರಸ್ತೆ ಇಮಿಡಿಯೇಟ್ ಆಗಿ ಒಂದು ಹದಿನೈದು ಲಕ್ಷ ವೆಚ್ಚದಲ್ಲಿ ರಸ್ತೆ ನಾಪಿಸಿದೆ ಮೆಟ್ಲಿ ರೋಡ್ ಒಂದೊಂದ್ ಕಿಲೋಮೀಟರ್ ಮಿಕ್ಕಿದ್ದು ಸಿ ಸಿ ರೋಡ್ ಸೊ ಅಷ್ಟು ಕುಟುಂಬಗಳೇ ಮಾತಾಡಿದ್ರು ಈ ರಸ್ತೆಯಿಂದ ಅಟ್ಲೀಸ್ಟ್ ನಾವು ಹೂವ ಬೆಳೆದ್ರೆ ಏರಿದ್ರೆ ತಗೊಂಡ್ಬರಕ್ ಆಗುತ್ತೆ ಅಂತ ಸೊ ನಾನು ಎಲ್ಲೆಲ್ಲಿ ಒಕ್ಕಲಿಗ ಸಮುದಾಯದ ಮನೆಗಳು ಅಭಿವೃದ್ಧಿಗೆ ನಾನು ಖಂಡಿತವಾಗೂ ಶ್ರಮಿಸ್ತೀನಿ ನಾನು ಆನೆ ಮಾಡುದು ಅಂತ ಮತ್ತೊಂದು ಊರಿಗೆ ಹೋಗಿದ್ದೆ ಹನ್ನೆರಡು ಮನೆಗಳಿತ್ತು ಒಕ್ಕಲಿಗ ಸಮುದಾಯದ್ದು ಅವರು ಒಂದು ಹೇಳಿದ್ರು ಸರ್ ತೋಟಕ್ಕೆ ಹೋಗಕ್ಕೆ ದಾರಿ ಸಮಸ್ಯೆ ಆಗಿದೆ ಸರ್ ಅಂತ ಅದೇ ಊರಲ್ಲಿ ಮೂಲಕ ಹೋಗ ಶ್ರೀರ ಒಕ್ಕಲಿಯ ಸಮುದಾಯದ ಹುಡುಗ ಆವತ್ತೇ ಹತ್ತು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿ ಆ ತೋಟಕ್ಕೆ ಹೋಗಿ ಹನ್ನೆರಡು ಮನೆಗಳಿಗೆ ಅನುಕೂಲ ಆಗಲಿ ಅಂತ ಈಗಾಗಲೇ ರಸ್ತೆ ಹಾಕ್ಸಿದ್ದೀನಿ ನಾನು ಇದು ಎರಡನೇ ಇಂಪ್ಯಾಕ್ಟ್ ಮೂರನೇ ನಾನು ನಾವು ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಹಿರೇನಾಡಿಯಲ್ಲಿ ಹೋದೆ ಸರ್ ಹಿರೇನಾಲಿನಲ್ಲಿ ಹೋದ್ರೆ ಏನಾಗ್ತಿತ್ತು ಊರಲ್ಲಿ ತೋಟಗಳಿಗೆ ಟ್ರ್ಯಾಕ್ಟರ್ ಹೋಗಕ್ಕಾಗ್ತಿರ್ಲಿಲ್ಲ ಬೆಳೆಗಳ ಕನಿಷ್ಠ ಒಂದು ಕಿಲೋಮೀಟರ್ ಇದು ಟ್ವೆಂಟಿ ಪ್ರಾಬ್ಲಮ್ ಇತ್ತು ಸ್ವಾಮೀಜಿ ಇಪ್ಪತ್ತು ವರ್ಷದಿಂದ ಸಮಸ್ಯೆ ಇತ್ತು ನಾನು ಹೋಗಿ ಎಲ್ರ ನಾಲ್ಕು ಜನ ಮುಖಂಡರು ಒಕ್ಕಲಿಗ ಸಮುದಾಯದ ಮುಖಂಡರು ಯಾರು ದಾರಿ ಗಿಡ ರೆಡಿ ಇರಲಿಲ್ಲ ನಾನು ಪ್ರತಿ ಮನೆಗೂ ಹೋಗಿ ಅವ್ರನ್ನ ಮನವೊಲಿಸಿ ನಾಲ್ಕು ಜನ ಮುಖಂಡರ ಮನೆಯಲ್ಲಿ ಕೂತು ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೂ ಒಬ್ಬೊಬ್ಬರ ಮನೆಯಲ್ಲಿ ಕೂತಿ ಒಪ್ಸಿ ಅವತ್ತೇ ಸರ್ವೆ ಮಾಡಿಸಿ ಜೆ ಸಿ ಸಿ ತಗೊಂಡು ಇವತ್ತೊಂದು ಮೂವತ್ತು ಒಕ್ಕಲಿಗ ಸಮುದಾಯದ ಕುಟುಂಬಗಳಿಗೆ ಅವ್ರ ತೋಟಕ್ಕೆ ದಾರಿಯಾಗಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿದ್ದೀನಿ ಆ ದಾರಿ ಯಶಸ್ವಿಯಾಗಿ ರೂಪಿಸಿದೆ ಮತ್ತೆ ನಾನು ನನ್ನ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಒಕ್ಕ ಯುವಕಿದೆ ಅಲ್ಲಿ ಅವರಲ್ಲಿ ಸೇವೆ ಸದಸ್ಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೀನಿ ನಂತರ ನಂದಿ ಸ್ಟೇಷನ್ ಅಲ್ಲಿ ಸೇವೆ ಸದಸ್ಯಕ್ಕೆ ಒಂದು ಒಕ್ಕಲಿಗ ಸಮುದಾಯದ ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದೀನಿ ಎಲ್ಲಾ ಸಮುದಾಯದವರು ಜೊತೆಯಲ್ಲಿ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕಾಂಟ್ರಿಬ್ಯೂಷನ್ ತುಂಬಾ ದೊಡ್ಡದಿದೆ ನಾನು ಕೆಪ್ಪೆಗವ್ರನ್ನ ಎಲ್ಲ ಮಕ್ಕಳ ನಾನು ನಮ್ಮ ಆಶೀರ್ವಾದವನ್ನು ವಹಿಸ್ತೇನೆ ನಿಮ್ಮೆಲ್ಲರ ಆಶೀರ್ವಾದ ನಾನು ಇಷ್ಟು ದೂರ ಬರಕ್ ದಯವಿಟ್ಟು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ನಾನು ನಿಮ್ಮ ಸಮುದಾಯದ ಗೆಲುವಿಗೆ ಯಶಸ್ಸಿಗೆ ಮತ್ತೊಂದು ಸ್ವಾಮೀಜಿ ನಾನು ಒಂಬತ್ತು ಸಾವಿರ ಮಕ್ಕಳಿಗೆ ಈಗಾಗಲೇ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಅದರಲ್ಲಿ ಸಾವಿರದ ಏಳುನೂರು ಮನೆ ಹತ್ರ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಅಂದರೆ ಈ ಕಡೆ ಕಸವಾಗಿ ಏಳ್ನೂರು ಎಂಟುನೂರು ಹೆಚ್ಚು ವಿದ್ಯಾರ್ಥಿಗಳಿಗೆ ಮನೆ ಬಳಿ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಎಲ್ಲರೂ ಯಾವುದು ಎಸ್ ಸಿ ಎಸ್ ಎಲ್ಲಾ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಬರ್ತಿದೀನಿ ಎಲ್ಲ ಯಾಕೆಂದ್ರೆ ಎಲ್ಲರ ಆಶೀರ್ವಾದ ಇದ್ರೇನೆ ನಾನು ಈಗಾಗಲೇ ರಾಜಕೀಯಕ್ಕೆ ಹಬ್ಬೆಗಾಲ ಇರ್ತಿದ್ದೀನಿ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರ ಆಶೀರ್ವಾದ ಪಡೆಯಕ್ಕೆ ಹೋದಾಗ ಅವರು ನನಗೆ ಕೆಲವು ಮಾರ್ಗದರ್ಶನ ಹೇಳ್ಕೊಟ್ರು ಹೀಗೆ ಹೀಗೆ ನಡ್ಸ್ಕೊಂಡು ಹೋಗ್ಬೇಕು ಹೀಗೆ ನಡಿಬೇಕು ಅಂತ ಮತ್ತೆ ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಸದಾ ನನಗೆ ಮಾರ್ಗದರ್ಶನ ಹೇಳ್ತಿರ್ತಾರೆ ನಾನೆಲ್ಲರೂ ವಿಶ್ವಾಸಕ್ಕೆ ತಗೊಂಡು ನನಗೆ ಶ್ರಮಿಸಿದ್ದಾರೆ ನಮ್ಮ ನಂದಿ ಆಂಜನಪ್ಪಣ್ಣ ಅವರು ನನ್ನ ಗೆಲುವಿಗೆ ಶ್ರಮಿಸಿದ್ದಾರೆ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ ಬಹಳಷ್ಟು ಜನ ಹಿರಿಯ ಮುಖಂಡರು ನನ್ನ ಗೆಲುವಿಗೆ ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರಿಗೆಲ್ಲ ಸ್ಮರಿಸ್ತಾ ನಾನು ಡಿ ಸಿ ಅವರು ಒಂದು ಪುಟ್ಟ ಮನವಿ ಇದೆ ನಾವು ಈಗಾಗಲೇ ಒಂದು ಪತ್ರ ಬರೆದಿದ್ದೀವಿ ನಾನು ಮಿನಿಸ್ಟರ್ ಸರ್ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಕಡೆ ಅಂಬೇಡ್ಕರ್ ಅವರ ವಿಗ್ರಹ ಇನ್ನೊಂದು ಕಡೆ ಗಾಂಧಿ ಅವರ ವಿಗ್ರಹ ಅಂತ ನಾನು ಶಾಸಕನಾಗಿ ಮತ್ತೊಂದು ಪತ್ರ ತರೋದು ಬರೀತಾ ಇದ್ದೇನೆ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ